ಈ ಕಾರ್ಯಕ್ರಮ ಮಂಥನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಕಾರ್ಯಕ್ರಮ ಇಡೀ ಬೆಂಗಳೂರು ಸುತ್ತಮುತ್ತ ಕಾಲೇಜುಗಳಲ್ಲಿ ಮತ್ತು ಅಂತಾರಾಜ್ಯ ಕಾಲೇಜುಗಳಲ್ಲೂ ಸಹಿತ ಈ ಮಂಥನ್ ಕಾರ್ಯಕ್ರಮಕ್ಕೆ ನಮ್ಮ ಕಾಲೇಜಿಗೆ ಬಂದು ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ. ಮಿಂಗಲ್ನೆಸ್ಸು ಆಗಲಿ ಮತ್ತು ಎಲ್ಲರೂ ಸಹಿತ ಇದರಲ್ಲಿ ಭಾಗವಹಿಸಿ ಎಂಟರ್ಟೈನ್ಮೆಂಟ್ ಮಾಡಿ ಸುಮಾರು ಹತ್ತು ಹನ್ನೆರಡು ದಿವಸದಿಂದ ನಿರಂತರವಾಗಿ ಈ ಥರ ಕಾರ್ಯಕ್ರಮ ನಡೀತಾ ಇದೆ. ಇಪ್ಪತ್ತೆರಡು ರ್ಯಾಂಕ್ ನಮ್ಮ ಕಾಲೇಜಿಗೆ ಬಂದಿದೆ. ಹದಿನೆಂಟು ಜನ ಸ್ಟೂಡೆಂಟ್ಸು ಗೋಲ್ಡ್ ಮೆಡಲ್ ತಗೊಂಡಿದ್ದಾರೆ.
ಓಕೆ ಸರ್, ಇವತ್ತೊಂದು ಮಂಥನ್ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ದೀರಾ, ಮಕ್ಕಳು ಎಂಟರ್ಟೈನ್ಮೆಂಟ್, ಸೊ ಅದ್ರ ಬಗ್ಗೆ ಒಂದು
B I T college ಮತ್ತು ರಾಜ್ಯ ಒಕ್ಕಲಿಗರ ಸಂಘ ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ನಾವು ಮಂಥನ್ ಅಂತ ಒಂದು ಕಾರ್ಯಕ್ರಮ ನಾವು ಮಾಡ್ತಾಯಿದ್ದೀವಿ. ಇದು ಮಕ್ಕಳ ವಿದ್ಯಾಭ್ಯಾಸದ ಜೊತೆಗೆ ಕಲ್ಚರಲ್ ಆ್ಯಕ್ಟಿವಿಟೀಸು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಇನ್ವಾಲ್ವ್ ಆಗಿ ಮಾಡೋದ್ರಿಂದ ಮಕ್ಕಳ ಬೇರೆ ಬೇರೆ ಅವರ ಮಿಂಗಲ್ನೆಸ್ಸು ಆಗಲಿ ಮತ್ತು ಎಲ್ಲರೂ ಸಹಿತ ಇದರಲ್ಲಿ ಭಾಗವಹಿಸಿ ಎಂಟರ್ಟೈನ್ಮೆಂಟ್ ಮಾಡಿ ಸುಮಾರು ಹತ್ತು ಹನ್ನೆರಡು ದಿವಸದಿಂದ ನಿರಂತರವಾಗಿ ಈ ಥರ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ಮಂಥನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಕಾರ್ಯಕ್ರಮ ಇಡೀ ಬೆಂಗಳೂರು ಸುತ್ತಮುತ್ತ ಕಾಲೇಜುಗಳಲ್ಲಿ ಮತ್ತು ಅಂತಾರಾಜ್ಯ ಕಾಲೇಜುಗಳಲ್ಲೂ ಸಹಿತ ಈ ಮಂಥನ್ ಕಾರ್ಯಕ್ರಮಕ್ಕೆ ನಮ್ಮ ಕಾಲೇಜಿಗೆ ಬಂದು ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ. ಇಲ್ಲಿ ಈ ಕಾರ್ಯಕ್ರಮಕ್ಕೆ ಸುಮಾರು ಒಂದು ಇಪ್ಪತ್ತೈದು ಲಕ್ಷ ಬಜೆಟನ್ನು ನಮ್ಮ B I T college ನಾವು ಈಗ ಅದಕ್ಕೆ ಸ್ಪಾನ್ಸರ್ ಮಾಡ್ತಾಯಿದ್ದೀವಿ. ಕಾರ್ಯಕ್ರಮಗಳು ಖರ್ಚಾಗ್ತಾಯಿದೆ. ಇಲ್ಲಿ ನಮ್ಮ ಆ್ಯಕ್ಟಿವಿಟೀಸ್ ಅಂದರೆ ರಾಜ್ಯ ಒಕ್ಕಲಿಗರ ಸಂಘ ಎಲ್ಲ ವಿಧದಲ್ಲೂ ಸಹಿತ ನಮ್ಮ ಸಂಸ್ಥೆಗೆ B I T ಸಂಸ್ಥೆಗೆ ಸಪೋರ್ಟಿವ್ ಆಗಿ ಕೆಲಸ ಮಾಡ್ತಾಯಿದೆ. ಜೊತೆಗೆ ಮೊನ್ನೆ ತಾನೇ ಸಹಿತ ನಾವು ಇಲ್ಲಿ ಟೀಚಿಂಗ್ ಫ್ಯಾಕಲ್ಟಿಯಿಂದ ಹಿಡಿದು ಮಕ್ಕಳಿಗೆ ಏನೇನು ಮೂಲಭೂತ ಸೌಕರ್ಯಗಳನ್ನು ಎಲ್ಲದನ್ನೂ ಸಹಿತ ರಾಜ್ಯ ಒಕ್ಕಲಿಗರ ಸಂಘ B I T ಕಾಲೇಜಿಗೆ ಸಪೋರ್ಟ್ ಮಾಡಿಕೊಂಡು ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ ಮತ್ತು ಪೋಷಕರಿಗೆ ಹೆಚ್ಚಿನ ಸಹಾಯದೊಂದಿಗೆ ಮೆರಿಟ್ಸು ಮತ್ತು ನಮ್ಮ ಮಕ್ಕಳ ಅಂದರೆ ನೀವು ಹೋದ ಹೋದ ವರ್ಷ ನಾವು ಕಂಪೇರ್ ಮಾಡಾಗ ಸುಮಾರು ಇಪ್ಪತ್ತೆರಡು ರ್ಯಾಂಕ್ ನಮ್ಮ ಕಾಲೇಜಿಗೆ ಬಂದಿದೆ. ಹದಿನೆಂಟು ಜನ ಸ್ಟೂಡೆಂಟ್ಸು ಗೋಲ್ಡ್ ಮೆಡಲ್ ತಗೊಂಡಿದ್ದಾರೆ. ಈ ವರ್ಷ ನಮ್ಗೆ ಅನಿಸುತ್ತೆ ಇನ್ನೂ ಜಾಸ್ತಿ ಮೆರಿಟ್ಸ್ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿರಂತರವಾಗಿ ಈ ಥರ ಕಾರ್ಯಚಟುವಟಿಕೆಗಳು ಸಂಘದ ಮುಖಾಂತರ ನಾವು ನಮ್ಮ BIT ಕಾಲೇಜಲ್ಲಿ ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳ ಮನಸ್ಥಿತಿಗಳು ಸಹಿತ ಚೆನ್ನಾಗಿ ಡೆವಲಪ್ ಆಗುತ್ತೆ ಅಂತ ನಾನು ಈ ಸಲ ಅಂದ್ಕೊಂಡಿದ್ದೀನಿ.
ಸರ್, ಈ ಮಂಥನ್ ಆ್ಯಕ್ಟಿವಿಟೀಸು ಎಷ್ಟು ದಿವಸ ಇರುತ್ತೆ ಮತ್ತು ಏನೆಲ್ಲ ಆ್ಯಕ್ಟಿವಿಟೀಸ್ ಇದೆ ಸರ್ ಮಂಥನ್?
ಇಲ್ಲಿ ಮಂಥನ್ನು ಇದು ತಯಾರಿ ಸುಮಾರು ಹದಿನೈದು ದಿವಸದಿಂದ ನಮ್ಮ ಕಾಲೇಜಲ್ಲಿ ನಡೀತಾ ಇದೆ.
ಓಕೆ
ಪ್ರತಿದಿನ ಪ್ರಾಕ್ಟೀಸು ಇದ್ರದ್ದು. ಈಗ ಅದೇ ಹೇಳ್ತಲ್ಲ, ಇದು ಈ ಕಲ್ಚರಲ್ ಫೆಸ್ಟು ಅಂದರೆ ಬೇರೆ ಬೇರೆ ಕಾಲೇಜುಗಳಿಂದನೂ ಬಂದು ಸಹಿತ ಮಕ್ಕಳು ಈಗ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ ಇಲ್ಲಿ.
ಓಕೆ
ಅದರಲ್ಲಿ ಕಾಂಪಿಟೇಷನ್ ಇದೆ. ಬರೀ ಕಾಂಪಿಟೇಟಿವ್ ಪ್ರೈಸ್ ಅಂದರೆ ಫಸ್ಟು ಮತ್ತು ಸೆಕೆಂಡು ಯಾರು ರನ್ನರ್ಸ್ ಆಫ್ ವಿನ್ನರ್ಸ್ ಯಾರು ಬರ್ತಾರೆ ಅವ್ರಿಗೆ ಟೋಟಲ್ ಐದು ಲಕ್ಷದವರೆಗೂ ಸಹಿತ, ಅಂದರೆ ಆ ಥರ ಎಲ್ಲ ಕಾಲೇಜುಗಳಿಗೂ ಎಲ್ಲ ಬೇರೆ ಬೇರೆ ಕ್ಷೇತ್ರಗಳಿಂದ ಬಂದಂಥವರಿಗೂ ಸಹಿತ ನಾವು ಅವರಿಗೆ ಪ್ರೈಸ್ ವಿನ್ನಿಂಗು ಇದನ್ನು ಸಹಿತ ಹಣವನ್ನು ಕೊಡ್ತಾಯಿದ್ದೀವಿ.
ಹಾಂ ಓಕೆ ಓ ಓಕೆ, ಇದಕ್ಕೆ ಏನಾದ್ರು ಎಂಟ್ರಿ ಫೀಸು ಆ ಥರ ಏನಾದ್ರು ಇದೆಯಾ ಸರ್?
ಎಂಟ್ರಿ ಫೀಸು ಅದೆಲ್ಲ ಏನಿಲ್ಲ.
ಓಕೆ ಓಕೆ
ಎರಡು ದಿವಸ ಒಂಥರ ಮಕ್ಕಳಿಗೆ ಹಬ್ಬದ ಥರ ಇದನ್ನು ಪ್ರಚಾರ ಆಗಬೇಕು, ಜೊತೆಗೆ ಮಕ್ಕಳು ಇನ್ವಾಲ್ವ್ ಆಗಿ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.
ಆಲ್ ಓವರ್ ಕರ್ನಾಟಕದಿಂದ ಎಲ್ಲ ಕಡೆಯಿಂದ ಬರ್ತಿದ್ದಾರಾ ಇಲ್ಲ ಬೇರೆ ಎಷ್ಟು ಕಾಲೇಜ್ ಬರ್ತಾರೆ?
ಸುಮಾರು ಕ ನಮ್ಮ ಕರ್ನಾಟಕದಿಂದ ಜೊತೆಗೆ ಬೇರೆ ಬೇರೆ ಬೆಂಗಳೂರು ಸುತ್ತಮುತ್ತ ಜೊತೆಗೆ ಬೇರೆ ರಾಜ್ಯಗಳಿಂದಲೂ ಬಂದು ಪಾರ್ಟಿಸಿಪೇಟ್ ಮಾಡಿದ್ದಾರೆ.
ಹ್ಞೂ ಓ
ಸುಮಾರು ಇಪ್ಪತ್ತೊಂಬತ್ತು ಕಾಲೇಜು ಈ ಕಾರ್ಯಕ್ರಮಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ.
ಹಾಂ,
ಬೇರೆ ಬೇರೆ ಜಿಲ್ಲೆಗಳಿಂದಲೂ ಸಹಿತ ಬಂದಿದ್ದಾರೆ.
ಬಂದಂಥ ಸ್ಟೂಡೆಂಟ್ಸು ಯಾವ ಥರ ಫೆಸಿಲಿಟೀಸ್ ಅವ್ರಿಗೆಲ್ಲ, ಎಲ್ಲಿ ಉಳ್ಕೊಳಕ್ಕಾಗಲಿ ಇದಾಗಲಿ ಯಾವ ಥರ ಸರ್ ಅವ್ರು?
ಇಲ್ಲ, ಅವರು ಕಾಲೇಜ್ ಯಾವ ಕಾಲೇಜುಗಳಲ್ಲಿ ಅಕಾಮಿಡೇಷನ್ ಮಾಡ್ಕೊಂಡು ಇಲ್ಲಿಗೆ ಬರ್ತಾರೆ.
ಓಕೆ.
ನಾವು ಸ್ಪೆಸಿಫಿಕ್ ಇಲ್ಲಿ ಬಂದ ಎಲ್ಲ ವ್ಯವಸ್ಥೆಗಳನ್ನು ಸಹಿತ ನಾವು ಈ ಅರೇಂಜ್ ಮಾಡಿದ್ದೀವಿ ನಮ್ಮ ಮಕ್ಕಳಿಗೆ ಏನೂ ತೊಂದರೆ ಆಗಬಾರ್ದು ಅಂತ.